ಫಸ್ಟ್ ಆಫ್ ಆಲ್ ರಾಮ್ ಅಪ್ಪ ಹೇಳೋದು ಬೇಕಲ್ಲ ಪಾಪ ತುಂಬ ನಾನು ನೋಡಿರೋ ವ್ಯಕ್ತಿ ತುಂಬ ಹಾರ್ಡ್ ವರ್ಕ್ ಮಾಡಿ ಮುಂದೆ ಬಂದಿರೋದು ಎಷ್ಟೋ ಏರುಪೇರು ನೋಡಿ ಐ ತಿಂಕ್ ಒಂದು ಸತಿ ಅವ್ರ ಊರು ಪಾಸ್ ಮಾಡಬೇಕಾದ್ರೆ ಫೋರ್ಸ್ ಮಾಡಿ ನಿಲ್ಲಿಸಿ ಅವತ್ತು ಇಲ್ಲ ದಿನ ಬರ್ತೀನಿ ಬಿಡು ಅಂತ ಹೇಳ್ತಿದ್ವಿ ಇಲ್ಲಿದ್ರು ಬಿಡೋಲ್ಲ ಯಾವಾಗಲೂ ಅಷ್ಟೊಂದು ಪ್ರೀತಿ ಸುಮಾರು ಒಂದು ಟೆನ್ ಇಯರ್ಸ್ ಇರ್ಬೋದು ಟೆನ್ ಟ್ವೆಲ್ ಇಯರ್ಸ್ ಟ್ವೆಲ್ ಇಯರ್ ಫಿಫ್ಟೀನ್ ಇಯರ್ಸು ಆವಾಗಿಂದ ನೋಡ್ತಾ ಇದ್ದೀನಿ ತುಂಬ ಕಷ್ಟಪಡ್ತಾರೆ ಆಮೇಲೆ ಇವ್ರ ವೈಫು ಅಷ್ಟೇ ದಿವ್ಯಾ ಅವರು ಅಷ್ಟೇ ಭಾಳ ಐ ಥಿಂಕ್ ನಾನು ವೆರಿ ಹಾರ್ಡ್ ವರ್ಕಿಂಗ್ ಗರ್ಲ್ ಆ್ಯಂಡ್ ಅವಾಗಿಂದ ನೋಡ್ತಾ ಇದ್ದೀನಿ ನಾನು ಒಂದು ಕಿಕ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೆ ಅವಾಗಿಂದ ಅವರು ಜೊತೆಲೇ ಇದ್ದರು ಅವ್ರ ಜೊತೆಯಲ್ಲಿ ರಾಮ ಜೊತಲಿನೇ ಬಟ್ ತುಂಬ ಚೆನ್ನಾಗಿ ವರ್ಕ್ ಮಾಡ್ತೀನಿ ಇಬ್ರು ವೇ ಆರ್ ಮೇಡ್ ಫಾರ್ ಈಚ್ ದೇ ಆರ್ ವೆರಿ ಪರ್ಫೆಕ್ಟ್ ಪ್ಯಾರ್ ಆ್ಯಂಡ್ ಬೋತ್ ಅ ವೆರಿ ಗುಡ್ ಇಲ್ಲಿ ಯಾಕಂದರೆ ಹಾರ್ಟ್ ಚೆನ್ನಾಗಿದೆ ಯಾವಾಗಲೂ ಅಷ್ಟೇ ಈ ಹಾರ್ಟು ಸೋಲುತ್ತೆ ಅದಕ್ಕೆ ಅದಕ್ಕೆ ಅದು ಫಸ್ಟ್ ನಾನು ನಂಬ್ತೀನಿ ಅಂದರೆ ಇವಾಗ ನಮ್ಮ ಡೈರೆಕ್ಟರ್ ಅಷ್ಟೇ ಚಂದ್ರಮೌಲಿ ಅವ್ರು ಭಾಳ ಚೆನ್ನಾಗಿ ಮಾತಾಡಿದ್ರು ಐ ಜಸ್ಟ್ ಲೈಕ್ ದು ಸ್ಪೀಚ್ ತುಂಬ ಓಪನಾಗಿ ಮಾತಾಡೋದು ಲಾಸ್ಟ್ ಡಸ್ ಮೀ ಆಲ್ಸೋನು ಇನ್ಕ್ಲೂಡಿಂಗ್ ವಿಶ್ ಮೀ ಆಲ್ಸೋ ಅಂತ ಹೇಳಿದ್ರೆ ಅದು ಯಾವಾಗ ಅಷ್ಟೇ ಮನುಷ್ಯ ಯಾವಾಗ ಹಂಗೆ ಇರಬೇಕು ಎಷ್ಟು ಲವ್ ಲವ್ ಕೇಂದ್ರೋ ಅಷ್ಟು ಆಗುತ್ತೆ ಅವ್ರಿಗೆ ತುಂಬ ಓಪನಾಗಿ ಮಾತಾಡ್ತಾರೆ ನಿಜಲ್ಲಿ ಈ ಪಿಕ್ಚರ್ ಚೆನ್ನಾಗಿ ಆಗುತ್ತೆ ರೀ ನಿಮಗೆ ನನ್ನ ಮನ್ಸು ಯಾಕೆ ಹೇಳ್ತಾರೆ ಇಲ್ಲಿವರೆಗೆ ಯಾಕಂದ್ರೆ ಯಾರು ಇಷ್ಟು ಕಾನ್ಫಿಡೆಂಟಾಗೆ ಎಷ್ಟು ಓಪನಾಗಿ ಮಾತಾಡ್ತಾರೋ ಅವ್ರಿಗೆ ಯಾವತ್ತೂ ಒಳ್ಳೆ ಒಳ್ಳೆಯದಾಗೇ ಆಗುತ್ತೆ ಆ್ಯಂಡ್ ತೆಂಕ ನಾನಷ್ಟೇ ಅವರ ಚಿಕ್ಕ ವಯಸ್ಸಿಂದ ಅಷ್ಟೇ ನಾನು ಯಾವಾಗ ತುಂಬ ನಮ್ಮ ತುಂಬಕ್ಕೆ ಫ್ರೀಯೇ ಬೆಳಿತೆ ಅದು ಒಂದು ಸತಿ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ಮನೇಲಿ ನಮ್ಮ ಗುಡಿಸ್ತಾ ಗುಡಿಸ್ತಾಯಿದ್ರು ನಮ್ಮ ತಂದೆಯವರು ತಂಗಿ ಯಾವ ಸಿಸ್ಟರ್ ಆಗತ್ತೆ ಅಂತ ಅವ್ರು ಇವಾಗ ರೀಸೆಂಟಾಗೆ ಶಿ ಪಾಸಿಟಿವಿ ಇಬ್ಬರು ಬೇಕಾದ್ರೆ ನಾನು ಗುಡಿಸ್ತಾ ಇದ್ದೆ ಇನ್ನೆಲ್ಲ ಗುಡಿಸ್ಬಾರ್ದಪ್ಪ ನೀನು ಯಾರು ರಾಜ್ಕುಮಾರ್ ಮಗ ಅಲ್ವಾ ಅನ್ಕೊಂಡು ಅದೆಲ್ಲ ಗುಡಿಸ್ಬಾರ್ದು ನೀನು ಯಾರು ರಾಜ್ಕುಮಾರ್ ತಂಗಿ ಅಲ್ವಾ ನಾನ್ಯಾ ಗುಡಿಸ್ಬಾರ್ದು ಸೊ ಆ ಥರ ಹಂಗೆ ನಾನು ಯಾವಾಗಲೂ ಬೆಳೆದೋನು ಅಷ್ಟನ್ನಿದೆಯಾ ಹೆಂಗೆ ಬೆಳೆದು ನಾನು ನನ್ನ ಬಗ್ಗೆ ಕೇಳಬೇಕಂತ ಅವ್ರ ಅವ್ರ ಬಾಯಲ್ಲಿ ಕೇಳಬೇಕು ನಾನು ಹೆಂಗಿದ್ದೆ ಅಂತ ನಾನು ಯಾವಾಗಲೂ ಫಸ್ಟಿಂದ ಅಷ್ಟೇ ನನಗೆ ಏನೋ ಗೊತ್ತಿಲ್ಲ ಚಿಕ್ಕ ವಯಸ್ಸಿನಾನು ಎಲ್ಲರ ಜೊತೆ ಬಿಡಿಬೇಕು ಇಲ್ಲ ಇವರು ಅವ್ರ ಗ್ರೇಟು ಇವ್ರ ಇವ್ರ ಕಮ್ಮಿ ಅದೆಲ್ಲ ಯಾರಾದ್ರೆ ಇದ್ದರೂ ಹೋಗ್ತಿದ್ದೆ ಒಬ್ಬ ರಿಕ್ಷಾನು ಫ್ರೆಂಡ್ ಆಗಿದ್ದ ಒಬ್ಬನಿಗೆ ನನ್ನ ನಮ್ಮ ಫ್ರೆಂಡ್ ಇರ್ತಾವನ್ನ ಸಡನ್ ಸಡನ್ನಾಗಿ ಲೆಪಿಸಿ ಬಂದ್ಬಿಡ್ತು ಯಾರು ನಾನು ನಾನೋಗಿ ಮುಟ್ಟಿದೆ ಇವು ಅಂತ ಇದು ಯಾಕೆ ಯಾಕೆ ಹೆದರ್ಕೋಬೇಕು ಬಿಡು ನಾನು ಅಂತವ್ನೆ ಗೊತ್ತಿಲ್ಲ ಯಾವ ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವ್ರು ಯಾವಾಗ ಹೇಳ್ತಾ ಇರ್ತಾರೆ ಅಪ್ಪಾಜಿ ಅವರು ನಮ್ಮ ನಮ್ಮ ಅಪ್ಪನ ಥರ ಅಂತ ಅದು ಅವ್ರ ಥರ ಅಂತ ಹೇಳ್ತಿರ್ಲಿಲ್ಲ ಯಾವಲ್ವೇ ಯಾವಾಗಿದ್ರೆ ಏನೇನು ಚೆನ್ನಾಗಿ ಮಾಡ್ತದೆ ಅವ್ರ ಥರ ಅವನ ಥರ ನಮ್ಮ ಥರ ಸೊ ಆ ಥರ ಅದಕ್ಕೆ ಭವಿಷ್ಯ ನನ್ನ ಇನ್ನೊಂದು ಹೆಸರು ಅಪ್ಪಾಜಿ ಅಂತ ಕರೆದ್ರು ಯಾವ ಯಾವ ಮ ತಂದೆನೂ ಮಗನ ಅಪ್ಪಾಜಿ ಅಂತ ಕರೆದು ನನ್ನ ಅಪ್ಪಾಜಿ ಅಂತ ಕರಿತಿದ್ರು ಅಪ್ಪಾಜಿ ಅದು ನನ್ನ ಭಾಗ್ಯ ಅದು ಐ ತಿಂಕ್ ಟು ಬಿ ಎಲ್ಲರೂ ನನ್ನ ನಮ್ಮ ಬಗ್ಗೆ ನಮ್ಮ ಫ್ಯಾಮಿಲಿ ಬಗ್ಗೆ ಎಷ್ಟೊಂದು ಪ್ರೀತಿ ಇಟ್ಕೊಂಡು ನೋಡಿದ್ರೆ ನಿಜವಾಗ್ಲೂ ನಮಗೆ ಹೆಮ್ಮೆ ಅನಿಸುತ್ತೆ ಐ ಥಿಂಕ್ ಯಾಕೆಂದರೆ ಅಷ್ಟು ದೂರ ನಾವು ಅರ್ಹರ ಇದೀವಲ್ಲ ಅದು ನಮಗೆ ನಮ್ಮ ಭಾಗ್ಯ ನಮ್ಮ ಪುಣ್ಯ ಅಂತ ಭಾವಿಸ್ತೀನಿ ಈ ಸಿನಿಮಾಗೆ ಅಷ್ಟೇ ಬರಬೇಕಂದ್ರೆ ರಾಮ್ ಬಂದು ಕೇಳ್ಕೊಂಡು ಪ್ರೊಡ್ಯೂಸರ್ ಇದ್ದಾರೆ ಅನ್ನದಾತರು ಅಂತಾರೆ ಅವರು ಅಷ್ಟನ್ನೇ ಎಷ್ಟು ಚೆನ್ನಾಗಿ ಮಾಡಿದಾರೆ ಸಿನಿಮಾನ ಯಾರು ಅಷ್ಟು ಈಸಿಯಾಗಿ ದುಡ್ಡು ಹಾಕಲ್ಲ ಯಾರು ಹೇಳಿದ್ರು ಐ ತಿಂಕ್ ಆದಿತ್ಯ ಅವರು ಹೇಳ್ದು ಅಂತ ಕಾಣ್ತೇನೆ ತುಂಬ ಚೆನ್ನಾಗಿ ಮಾತಾಡೋರು ಹೇಳ್ಬೇಕಾದ್ರೆ ಅಷ್ಟು ಯಾರೂ ಆಡಲ್ಲ ಬಟ್ ಆ ಸಿನಿಮಾಗೆ ಅಷ್ಟೊಂದು ಖರ್ಚು ಮಾಡಿದ್ದಾರೆ ಆಮೇಲೆ ಜಿ ಜಿ ಅವರು ಆಮೇಲೆ ಅವರು ಅಶೋಕ್ ಅವರು ಅಶೋಕ್ ಅಷ್ಟೇ ಅವರು ಅಷ್ಟೊಂದು ಭಾಳ ಒಳ್ಳೆಯ ಹುಡುಗ ನಿಜವಲ್ವೇ ಆ್ಯಂಡ್ ಎವ್ರಿಬಡಿ ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರ್ ಅವರು ಅಷ್ಟು ಎಷ್ಟು ಅದ್ಭುತವಾಗಿ ಮಾತಾಡಿದ್ರು ಐ ಆಮ್ ಬ್ಲಸ್ ಟು ಬಿ ಇಂಥ ಒಂದು ಸಮಾರಂಭಕ್ಕೆ ಬರಬೇಕು ಯಾಕೆ ನಾವು ಬರ್ದಿ ಇನ್ಯಾರು ಬರೋಕ್ಕಾಗ್ ನಾವೇ ಬರಬೇಕು ಅಂಡ್ ಅದಕ್ಕೆ ಅವರು ಅಷ್ಟೇ ಅವರು ಎಷ್ಟು ಚೆನ್ನಾಗಿ ಕಾಣ್ತಾರೆ ಅವ್ರ ಮನಸ್ಸು ಅಷ್ಟು ಚೆನ್ನಾಗಿ ಒಳ್ಳೇದು ಮಾ ಒಳ್ಳೆ ಮನಸ್ಸು ಯಾಕಂದರೆ ಸಿನಿಮಾದಲ್ಲಿ ಮಾತ್ರ ಅಂತಲ್ಲ ಅವ್ರ ಫ್ಯಾಮಿಲಿ ಲೈಫಲ್ಲಿ ಅವ್ರದ್ದು ವೀಡಿಯೋಸ ನೋಡಿ ನಾನು ಹೇಳ್ತಾ ಇದ್ದೆ ಎಷ್ಟು ಚೆನ್ನಾಗಿ ಮಾಡ್ತೀರ ನೀವು ಪೂಜೆನ ಇರ್ಬೋದು ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆ ಮಗು ಜೊತೆಲಿ ಹಂಗಿರ್ಬೇಕು ಯಾವ ಯಾಕೆ ಅಷ್ಟು ಅಂಥ ಒಂದು ಬುದ್ಧಿ ಇರ್ತಾರೆ ನೋಡಿ ನೋಡಿ ಪ್ರೊಫೆಷನ್ಲೂ ಸರಿ ಮನಲ್ಲೂ ಸರಿ ತುಂಬ ಚೆನ್ನಾಗಿ ಮಾಡಿ ಆಲ್ ದಿ ಬೆಸ್ಟ್ ಮಾ ಗಾಡ್ ಬ್ಲೆಸ್ ಯು ಗಾಡ್ ಬ್ಲೆಸ್ ಯು ಯಾಕಂದ್ರೆ ಅವತ್ತು ಅವತ್ತೊಂದು ಸರ್ತಿ ಹೇಳಿದ್ದೆ ನಾನು ನೋಡಿದೆ ನಿಮ್ಮ ವಿಡಿಯೋನ ಒಂದೊಂಥರ ಇಂಟ್ರೆಸ್ಟಿಂಗ್ ಅನಿಸ್ತು ಸಡನ್ನ ನೋಡಿದ್ರೆ ಮುಂದೆ ಒಂದು ಹದಿನೈದು ನಿಮಿಷ ಬರ್ತಾಯಿತ್ತು ಅವ್ರ ಪೂಜೆ ಅವ್ರು ಎಷ್ಟು ಶ್ರದ್ಧೆಯಿಂದ ಮಾಡ್ತಾರೆ ಐ ಥಿಂಕ್ ಇಟ್ಸ್ ವೆರಿ ಗುಡ್ ಫಾರ್ ಯು ಆಲ್ಸೋ ಆ್ಯಂಡ್ ರಾಮ್ ಬಗ್ಗೆ ಐ ಥಿಂಕ್ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ವರ್ಕ್ ಇದೆ ಈಗ ಈ ಸೊ ಬಾದ ಟ್ರೈಲರ್ ನಿಜ ಅನಿಸ್ತು ಒಂದು ಐ ಫೆಲ್ಟ್ ಲೈಕ್ ಐ ಸೊ ಲೈ ಅರ್ಜುನ್ ರೆಡ್ಡಿ ನೋಡಿದಂಗೆ ಅನಿಸ್ತು ನನಗೆ ಐ ಆ ಅಪ್ರ್ಸ್ ಇದೆ ಅಂಡ್ ತುಂಬ ಚೆನ್ನಾಗಿದೆ ಆ್ಯಂಡ್ ಚೆನ್ನಾಗೂ ಆ್ಯಕ್ಟ್ ಮಾಡಿದೆ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು ರಿಯಲಿ ಎಸ್ ಡನ್ ವೆರಿ ವೆಲ್ ಯಾಕೆ ರಾಮ್ ನೋಡಿದ್ರೆ ಹಂಗಲ್ಲ ಮಾಡ್ತಾನೆ ಅಂತ ಅನಿಸ್ತು ಯಾಕೆ ಹಂಗೆ ಅನಿಸಲ್ಲ ಸಾ ಭವಿಷ್ಯ ಅವ್ನು ಸೈಲೆನ್ಸ್ ಹೆಂಗೆ ಇರುತ್ತೆ ಸೈಲೆಂಟಾಗಿ ಹಿಂಗೆ ಇರ್ತಾನೆ ಅವಲ್ವೇ ಅಂತ ಅವ್ರು ನಂಬೋಕ್ಕಾಗಲ್ಲ ಏನು ಬೇಕಾರ ಮಾಡ್ತಾರೆ ಸೊ ಬಿ ಇಟ್ ಇಸ್ ದಟ್ ಚೆನ್ನಾಗಿ ಮಾಡೋದು ತುಂಬ ಚೆನ್ನಾಗಿ ಮಾಡಿದ್ರೆ